ನಮಸ್ಕಾರ ಸ್ನೇಹಿತರೆ, ಇಂದು ಶ್ರಾವಣ ಸೋಮವಾರ. ಈ ಶ್ರಾವಣ ಸೋಮವಾರದಂದು ಶಿವನನ್ನು ಪ್ರಾರ್ಥನೆ ಮಾಡುವುದರಿಂದ, ಪೂಜಿಸುವುದರಿಂದ ಏನೆಲ್ಲ ಲಾಭಗಳಿವೆ ಎಂಬುದನ್ನು ನಾನಿವತ್ತು ತಿಳಿಸ್ತಾ ಇದ್ದೇನೆ. ಈ ಶಿವನ ಕರುಣೆಗಾಗಿ ಶ್ರಾವಣ ಸೋಮವಾರ ಉಪವಾಸ ಮಾಡಿದ ಬ್ರಾಹ್ಮಣನ ಕಥೆಯನ್ನು ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೇನೆ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆ ಶಿವನ ಕೃಪೆಗೆ ಪಾತ್ರರಾಗಿ. ಶಿವ ಖಂಡಿತ ಒಳ್ಳೇದು ಮಾಡ್ತಾರೆ. ಹಳೆಯ ಕಾಲದಲ್ಲಿ ಕಾಶಿ ಎಂಬಲ್ಲಿ ಒಂದು ಪುಟ್ಟ ಹಳ್ಳಿ. ಆ ಹಳ್ಳಿಯಲ್ಲಿ ಧರ್ಮನಿಷ್ಠನಾದ ಬ್ರಾಹ್ಮಣನು ತನ್ನ ಹೆಂಡತಿಯೊಂದಿಗೆ ವಾಸ ಮಾಡ್ತಾ ಇರ್ತಾರೆ. ಈತನಿಗೆ ಮಕ್ಕಳಾಗದೆ ತುಂಬ ದುಃಖ ಪಡುತ್ತಿರ್ತಾರೆ. ಆದರೆ ಈತ ಶಿವನ ಭಕ್ತ. ಪ್ರತಿ ಸೋಮವಾರ ಶಿವಲಿಂಗಕ್ಕೆ ಅಭಿಷೇಕ ಮಾಡೋದು, ವೀಳ್ಯದೆಲೆಯಿಂದ ಪೂಜೆ ಮಾಡೋದು, ಬಿಲ್ಪತ್ರೆಗಳಿಂದ ಪೂಜೆ ಮಾಡೋದು, ಈ ಥರ ಮಾಡ್ಕೊಂಡು ಬರ್ತಾ ಇರ್ತಾರೆ. ಒಂದು ದಿನ ಆ ಬ್ರಾಹ್ಮಣ ದಂಪತಿಗಳಿಗೆ ಆ ಊರಿನ ಕೆಲವು ಜನರು ಶ್ರಾವಣ ಮಾಸದ ಮಹತ್ವವನ್ನು ತಿಳಿಸ್ತಾರೆ. ಶ್ರಾವಣ ಮಾಸದ ಸೋಮವಾರಗಳಂದು ಶಿವನಿಗೆ ಭಕ್ತಿಯಿಂದ ಪೂಜೆ ಮಾಡಿದರೆ ನಮ್ಮ ಎಲ್ಲ ಆಸೆಗಳು ನೆರವೇರುತ್ತವೆ ಎಂದು ಆ ಊರಿನ ಜನರು ತಿಳಿಸುತ್ತಾರೆ. ಅಂದಿನಿಂದ ಆ ಬ್ರಾಹ್ಮಣ ದಂಪತಿಗಳು ಪ್ರತಿ ಶ್ರಾವಣ ಸೋಮವಾರ ಉಪವಾಸವಿದ್ದು ಶಿವನಿಗೆ ಭಕ್ತಿಯಿಂದ ಪೂಜೆ ಮಾಡಲು ಆರಂಭ ಮಾಡುತ್ತಾರೆ. ಅಂತಿಮ ಸೋಮವಾರದಂದು ಶಿವನಿಗೆ ನೈವೇದ್ಯ, ಅಭಿಷೇಕ, ಭಜನೆ ಎಲ್ಲವನ್ನೂ ಶ್ರದ್ಧೆಯಿಂದ ಮಾಡುತ್ತಾ ಬರುತ್ತಾರೆ. ಹೀಗೆ ಮಾಡಿದ ನಂತರ ಆ ಬ್ರಾಹ್ಮಣ ದಂಪತಿಯ ಮನೆಯ ಎದುರು ಬಾಗಿಲಿಗೆ ಒಬ್ಬ ಸನ್ಯಾಸಿಯು ಒಂದು ದಿನ ಬಂದು ನಿಲ್ಲುತ್ತಾರೆ. ಸನ್ಯಾಸಿಯು ಈ ಬ್ರಾಹ್ಮಣ ದಂಪತಿಗಳಿಗೆ ಕುಡಿಯಲು ಒಂದು ಲೋಟ ನೀರು ಕೊಡುವಂತೆ ಕೇಳುತ್ತಾರೆ. ಆಗ ಆ ದಂಪತಿಗಳು ಆ ಸನ್ಯಾಸಿಗೆ ಕುಡಿಯಲು ನೀರನ್ನು ಕೊಡುತ್ತಾರೆ. ಆ ಸನ್ಯಾಸಿಯು ನೀರನ್ನು ಕುಡಿದ ನಂತರ ನಗುಮುಖದಿಂದ, ನಿನ್ನ ನಂಬಿಕೆ, ನಿನ್ನ ಶ್ರದ್ಧೆ, ನಿನ್ನ ಭಕ್ತಿ ನಿನ್ನ ಜೀವನವನ್ನು ಬದಲಾಯಿಸುತ್ತದೆ, ನಂಬಿಕೆ ಇಡು ದೇವರಲ್ಲಿ ಎಂದು ಹೇಳಿ ಹೋಗುತ್ತಾರೆ. ಅದೇ ದಿನ ರಾತ್ರಿ ಬ್ರಾಹ್ಮಣರ ಕನಸಿನಲ್ಲಿ ಲೋಕನಾಥನಾದ ಶಿವನು ಬಂದು ಆಶೀರ್ವಾದವನ್ನು ನೀಡುತ್ತಾರೆ. ನೀನು ಮಾಡಿದ ಶ್ರಾವಣ ಉಪವಾಸದ ಪೂಜೆ, ಶಿವಪೂಜೆ ಹಾಗೂ ಆತಿಥ್ಯದಿಂದ ನಾನು ತೃಪ್ತನಾಗಿದ್ದೇನೆ, ನಿನಗೆ ಸಂತಾನ ಭಾಗ್ಯ ಲಭಿಸಲಿ ಎಂದು ಆಶೀರ್ವಾದ ಮಾಡಿ ಹೋಗುತ್ತಾರೆ. ನಂತರ ನವಮಾಸಗಳು ತುಂಬಿದ ನಂತರ ಆ ದಂಪತಿಗಳಿಗೆ ಒಬ್ಬ ಪುತ್ರ ಜನಿಸುತ್ತಾನೆ. ಅವರು ಜೀವನ ಪೂರ್ತಿ ಶಿವನ ಭಕ್ತಿಯ ಕೃಪೆಗೆ ಜೀವಿಸುತ್ತಾರೆ. ಆ ದಂಪತಿಗಳು ಮತ್ತು ಆ ಮಗುವು ಪ್ರತಿ ಸೋಮವಾರ ಶಿವನ ಪೂಜೆ, ಉಪವಾಸ, ದಾನ ಧರ್ಮ ಹೀಗೆ ಮಾಡುತ್ತಾ ಬರುತ್ತಾರೆ.
ಅವರು ಒಂದು ಆ ಊರಿನಲ್ಲಿ ಶಿವ ದೇವಾಲಯವನ್ನು ಕಟ್ಟುತ್ತಾರೆ. ಆ ದೇವರಿಗೆ ಪ್ರತಿನಿತ್ಯ ಪೂಜೆ, ಜಪ, ತಪ ಎಲ್ಲ ಮಾಡುತ್ತಾ ಬರುತ್ತಾರೆ. ಅಂದಿನಿಂದ ಅವರು ತುಂಬ ಸುಖ, ಶಾಂತಿ, ನೆಮ್ಮದಿಯಿಂದ ಜೀವನ ಕಳೆಯುತ್ತಾರೆ. ಯಾವುದಕ್ಕೂ ತೊಂದರೆ ಆಗುವುದಿಲ್ಲ. ಆ ರೀತಿ ಶಿವನ ಆಶೀರ್ವಾದ ಅವರಿಗೆ ದೊರೆಯುತ್ತದೆ. ಇದರಿಂದ ತಿಳಿಯುತ್ತದೆ, ಶ್ರಾವಣ ಸೋಮವಾರದಲ್ಲಿ ಮಾಡಿದ ಶಿವನ ಪೂಜೆ, ಉಪವಾಸ, ದಾನಗಳು ಮಾನವನ ಜೀವನದಲ್ಲಿ ಮಹಾಫಲವನ್ನು ನೀಡುತ್ತವೆ. ಆದ್ದರಿಂದ ಶ್ರಾವಣ ಸೋಮವಾರಗಳಂದು ಶಿವನ ನಾಮಸ್ಮರಣೆ ಮಾಡಿ ಎಲ್ಲರೂ ಶಿವನ ಆಶೀರ್ವಾದವನ್ನು ಪಡೆಯೋಣ. ಈ ಶ್ರಾವಣ ಮಾಸದ ಸೋಮವಾರದಂದು ಶಿವನ ಪವಿತ್ರ ಕಥೆಯನ್ನು ಕೇಳಿ ನಿಮ್ಮೆಲ್ಲರ ಮನಸ್ಸು ಶಾಂತವಾಗಲಿ ಎಂದು ಹಾರೈಸುತ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಓಂ ನಮಃ ಶಿವಾಯ.